ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿ ಚರ್ಚೆ ಮುನ್ನೆಲೆಯಲ್ಲಿದ್ದಾಗ ಮುನ್ನೆಲೆಯಲ್ಲಿದ್ದಾಗ ಅನೇಕ ವರ್ಷಗಳ ಹೋರಾಟಕ್ಕೆ ಯಾವತ್ತೂ ಅದಕ್ಕೆ ಹೋರಾಟಕ್ಕೆ ಅಂತಿಮ ಯಾವ ರಾಜಕೀಯ ಪಕ್ಷ ನಮಗೆ ಸ್ಪಂದನೆ ಮಾಡ್ತಾರೆ ಅಂತ ನಿರೀಕ್ಷೆಯಲ್ಲಿದ್ದಾಗ ಕರ್ನಾಟಕದ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಬೊಮ್ಮಾಯಿಯವರು ಏನು ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಬಂದಾಗ ಕೇವಲ ಈ ದೇಶದ ಜನಸಂಖ್ಯೆ ಮೂವತ್ತು ಕೋಟಿ ಇದ್ದಾಗ ಇದ್ದಂಥ ಮೀಸಲಾತಿ ಹದಿನೈದು ಪರ್ಸೆಂಟ್, ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದಾಗ ಮೀಸಲಾತಿಯಲ್ಲಿ ಏರಿಕೆ ಆಗಲಿಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಹೆಚ್ಚು ಮಾಡಿ ಕೇವಲ ಒಂದು ಸಮುದಾಯಕ್ಕೆಲ್ಲ, ದಲಿತರಿಗೆ ನೂರೊಂದು ಜಾತಿಗೂ ಒಳಗೊಂಡಂತೆ ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನು ಹೆಚ್ಚು ಮಾಡಿ ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಮೀಸಲಾತಿ ಹೆಚ್ಚು ಮಾಡಿ ಜಾರಿ ಮಾಡಿದಂತೆ ಏಕೈಕ ರಾಜಕೀಯ ಪಕ್ಷ bjp ಮತ್ತು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಬೊಮ್ಮಾಯಿಯವರು. ಅದಷ್ಟೇ ಅಲ್ಲದೇನೆ ಮೂವತ್ತು ವರ್ಷಗಳ ಹೋರಾಟಕ್ಕೆ ಪ್ರತಿಫಲವಾಗಿ ಒಳ ಮೀಸಲಾತಿ ಜನಸಂಖ್ಯೆಗೆ ಅನುಗುಣವಾಗಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದಂಥ ಸರ್ಕಾರ bjp ಸರ್ಕಾರ. ತದನಂತರ ಒಟ್ಟು ದಕ್ಷಿಣ ಭಾರತ ಸಮಸ್ಯೆಯನ್ನು ಹರಿದಂಥ ಈ ದೇಶದ ಜನಮೆಚ್ಚಿದ ನಾಯಕ, ವಿಶ್ವಮೆಚ್ಚಿದ ನಾಯಕ, ಇಡೀ ಭಾರತ ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗಬೇಕು, ನಾನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅಂತೇಳಿ ಯಾವ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ, ಆ ಪ್ರಧಾನಿಗಳು ನರೇಂದ್ರ ಮೋದಿಯವರು ಮೊಟ್ಟ ಮೊದಲ ಬಾರಿಗೆ ಒಂದು ಸಮುದಾಯದ ಕಾರ್ಯಕ್ರಮದಲ್ಲಿ ತೆಲಂಗಾಣದಲ್ಲಿ ಭಾಗವಹಿಸಿ ಮಾದಿಗ ಸಮುದಾಯದೊಂದಿಗೆ ನಾನು ಇದ್ದೀನಿ ಅಂತ ಆಶ್ವಾಸನೆಯನ್ನ, ವಿಶ್ವಾಸವನ್ನು ಮೂಡಿಸಿದಂಥ ನರೇಂದ್ರ ಮೋದಿಯವರು ಇವತ್ತು ಇಡೀ ದೇಶದಲ್ಲಿ ಮಾದಿಗರೊಂದಿಗೆ ಮೋದಿ, ಮೋದಿಯೊಂದಿಗೆ ಮಾದಿಗರು ಎಂಬ ವ್ಯಾಖ್ಯಾನದೊಂದಿಗೆ ರಾಜಕಾರಣ ಪ್ರಾರಂಭ ಆಗಿದೆ. ಈ ದಿಕ್ಕಿನಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ದಲಿತರು ವಿಶೇಷವಾಗಿ ಭಾರತೀಯ ಜನತಾ ಪಕ್ಷನ ಬೆಂಬಲ ಮಾಡಬೇಕು ಒಂದು ಚರ್ಚೆಗಳಾಗ್ತಾ ಇದೆ. ಬಿಜೆಪಿಯಿಂದ ದಲಿತರಿಗೆ ಏನಾಗಿದೆ ಪ್ರಶ್ನೆ ಒಂದ್ ಕಡೆ ಆದರೆ, ಐದು ಗ್ಯಾರಂಟಿಗಳಿಂದ ಚುನಾವಣೆ ಗೆಲ್ತೀವಿ ಅಂತ ಹೇಳಿ ಕಾಂಗ್ರೆಸ್ನವ್ರು ಹೊರಟಿದ್ರು. ಮತ್ತೊಬ್ಬ ಶಾಸಕ ಹೇಳ್ತಾನೆ, ನೀವು ಓಟ್ ಹಾಕ್ಲಿಲ್ಲ ಅಂದ್ರೆ ವಿದ್ಯುತ್ತನ್ನು ನಿಲ್ಲಿಸ್ತೀವಿ, ನೀವು ಓಟ್ ಹಾಕ್ಲಿಲ್ಲ ಅಂದ್ರೆ ಗ್ಯಾರಂಟಿಗಳು ನಿಲ್ಬಹುದು. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳ್ತಾರೆ, ಅವರ ಕ್ಷೇತ್ರದಲ್ಲಿ ನನಗೆ ಅರವತ್ತು ಸಾವಿರ ಓಟ್ ಕೊಡಲಿಲ್ಲ ಅಂದ್ರೆ ನನ್ನ ನನ್ನ ಕುರ್ಚಿ ಉಳಿಯೋದಿಲ್ವೇನೋ, ಅರವತ್ತು ಸಾವಿರಕ್ಕೆ ಹೆಚ್ಚು ಓಟ್ ಕೊಟ್ಟರೆ ಮಾತ್ರ ನನ್ನ ಕುರ್ಚಿ ಉಳಿತದೆ ಅಂತ ಪದವನ್ನ ಸನ್ಮಾನ್ಯ ಸಿದ್ವಾ ಸಿದ್ದರಾಮಯ್ಯ ಹೇಳ್ತಾರೆ. ಮೋದಿಯವರ ಗ್ಯಾರಂಟಿ, ಇವತ್ತು ಮೋದಿಯವರ ಅನೇಕ ಯೋಜನೆಗಳು ಮೇಲ್ವರ್ಗಕ್ಕೆ ಸೀಮಿತ ಆಗಲಿಲ್ಲ. ಅನೇಕ ಯೋಜನೆಗಳು ಬಿ ಪಿ ಎಲ್ ಕಾರ್ಡ್ ಹೊಂದಿರ್ತಕ್ಕಂಥ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಒಳಗೊಂಡಂಥ ಯೋಜನೆಗಳನ್ನ ಕೊಟ್ಟಿದೆ. ಯಾವುದು ಅಕ್ಕಿ ಕೊಡೋ ಭಾಗ್ಯ, ಅಕ್ಕಿ ಕೊಡೋದಿರ್ಬೋದು, ಎಲ್ಲ ವರ್ಗಕ್ಕೂ, ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾಗಿದ್ದಲ್ಲ. ಆಯುಷ್ಮಾನ್ ಭಾರತ್ ಒಂದು ವರ್ಗಕ್ಕೆ ಒಂದು ಜಾತಿಗೆ ಸೀಮಿತ ಆಗಿದ್ದಲ್ಲ. ಇವತ್ತು ದೇಶದಲ್ಲಿ ಕಟ್ಟಿರ್ತಕ್ಕಂಥ ಪಿ ಎಂ ಆವಾಸ್ ಯೋಜನೆ ಬಹುಶಃ ಎಲ್ಲ ಕೆಳವರ್ಗದವ್ರಿಗೆ ತಲುಪಿರೋದು. ಈ ರಾಜ್ಯ ಸರ್ಕಾರ ನಾ ಅಲ್ಲಿ ನಾಲ್ಕು ಸಾವಿರ ಕೊಟ್ಟಾಗ ನಾಲ್ಕು ಸಾವಿರ ನಿಲ್ಲಿಸಿದವರು, ರೈತರಿಗೆ ನಾಲ್ಕು ಸಾವಿರ ಕೊಡೋದನ್ನ ನಿಲ್ಲಿಸಿದಂಥ ಮುಖ್ಯಮಂತ್ರಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಆ ನಾಲ್ಕು ಸಾವಿರ ಕೊಡೋದ್ ಜೊತೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಬೊಮ್ಮಾಯಿಯವರು ರೈತರ ಮಕ್ಕಳಿಗೂ ಸ್ಕಾಲರ್ಶಿಪ್ ಕೊಡಬೇಕು, ಅವ್ರಿಗೂ ಶಿಕ್ಷಣ ಎಟ್ಕೊಂತೆ ಮಾಡಬೇಕು. ದಲಿತರಿಗೆ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಅವ್ರಿಗೆ ಶಿಕ್ಷಣ ಅಂತೇಳಿ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ರು. ನಮ್ಮ ದಲಿತರ ಬಗ್ಗೆ ಮಾತಾಡ್ತಾರೆ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಒಂದು ವಿಶೇಷವಾಗಿ ಸೆವೆನ್ ಡಿ ದಲಿತರಿಗೆ ಎಸ್ ಸಿ ಪಿ ಹಣವನ್ನು ಕೊಡೋದ್ರಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಇಲಾಖೆಗೆ ವರ್ಗಾವಣೆ ಮಾಡೋ ಅಧಿಕಾರ ಇಲ್ಲ. ಬೇರೆ ಇಲಾಖೆಗೆ ವರ್ಗಾವಣೆ ಮಾಡಿದ್ರೆ, ಮಿಸ್ಯೂಸ್ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ಬೋದು, ಕ್ರಿಮಿನಲ್ ಕೇಸು ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗೆ ದಲಿತರಿಗೆ ಹೇಳಿದ್ದು. ಆದರೆ ಅದೇ ಮುಖ್ಯಮಂತ್ರಿ ಬಜೆಟಲ್ಲಿ ಹನ್ನೊಂದುವರೆ ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ವರ್ಗಾವಣೆ ಮಾಡಿಕೊಂಡ್ರು. ಅದಾದಮೇಲೆ ಪೂರ್ಣ ಬಜೆಟ್ ಮಂಡನೆ ಮಾಡುವಾಗ ಹದಿನಾಲ್ಕು ಸಾವಿರ ಕೋಟಿಯನ್ನು ಮತ್ತೆ ವರ್ಗಾವಣೆ ಮಾಡಿಕೊಂಡ್ರು. ಆದರೆ ದಲಿತರಿಗೆ ಇವತ್ತವರೆಗೂ ಒಂದು ವರ್ಷದಲ್ಲಿ ಒಂದು ವಸತಿ ಶಾಲೆ ನಿರ್ಮಾಣ ಮಾಡಲಿಲ್ಲ, ಒಂದು ಹಾಸ್ಟೆಲ್ ನಿರ್ಮಾಣ ಮಾಡಲಿಲ್ಲ. ಅದೇನು ಹಾಸ್ಟೆಲ್ ನಿರ್ಮಾಣ ಮಾಡೋದು, ವಸತಿ ನಿರ್ಮಾಣ ಮಾಡೋದು, ನಿಲಯಗಳ ನಿರ್ಮಾಣ ಮಾಡೋದು ಒಂದೇ ಅಲ್ಲ. ಈ ಒಂದು ಮಕ್ಕಳಿಗೆ ಸ್ಕಾ ಸ್ಕಾ ಇದು ಏನದು ಅಲ್ಲ, ಶೂ ಶೂನು ಕೊಡಲಿಲ್ಲ ಅವ್ರಿಗೆ. ಒಂದು ವರ್ಷಕ್ಕೆ ಯಾರಿಗೆ ಹಾಸ್ಟೆಲ್ ಸಿಗೋದಿಲ್ಲ.
Per month Agnidivya Vidyasiri.
Vidyasiri, Vidyanidhi ಕೊಡ್ತಾ ಇದ್ರು, ದಲಿತರಿಗೆ ನಿಲ್ಲಿಸ್ಬಿಟ್ರು. ಇವತ್ತು ಕೊಡ್ತಾ ಇಲ್ಲ. ಯಾವ ದಲಿತ ಸಂಘಟನೆ ಮಾಡ್ತಾ ಇಲ್ಲ, ಯಾವ ಮಾಧ್ಯಮದಲ್ಲೂ ಚರ್ಚೆ ಆಗ್ತಾ ಇಲ್ಲ. ಅಲ್ಲಿ ಗ್ಯಾರಂಟಿ ಮಾತಾಡ್ತೀರಾ? ಒಂದು ವರ್ಷದಲ್ಲಿ ಒಂದು ವಸತಿ ಶಾಲೆ ನಿರ್ಮಾಣ ಆಗಲಿಲ್ಲ, ಒಂದು ಹಾಸ್ಟೆಲ್ ನಿರ್ಮಾಣ ಆಗಲಿಲ್ಲ. ಧಾರವಾಡ, ಬೆಳಗಾಮಲ್ಲಿ ಸಾವಿರಾರು ಮಕ್ಕಳು ಹಾಸ್ಟೆಲ್ ಮನೆಯಿಂದ ಅವರು ಶಾಲೆಗೆ ಬರಕ್ ಆಗ್ತಾ ಇಲ್ಲ. ಅವಾಗ ವಿದ್ಯಾಸಿರಿಯನ್ನು ನಿಲ್ಲಿಸಿದ್ದೀರ. ಅಂದ್ರೆ ದಲಿತರ ಬಗ್ಗೆ ಯಾಕೆ ಕಣ್ಣೀರು ಹಾಕ್ತಾರೆ? ಸಂವಿಧಾನದ ಬಗ್ಗೆ ಮಾತಾಡ್ತೀರಾ? bjp ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾವಣೆ ನಿಲ್ಲಿಸ್ಬಿಟ್ರು. ಈ ದೇಶದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವನ್ನ ಯಾವ ರಾಜಕೀಯ ಪಕ್ಷ ಯಾವುದೇ ಕಾಲಕ್ಕೂ ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಒಂದೇ ಮಾತು ಹೇಳಿದ್ರು ಈ ರಾಜ್ಯ, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು, ಮತ್ತೊಮ್ಮೆ ಅಂಬೇಡ್ಕರ್ ಹುಟ್ಟು ಬಂದನ್ನು ಸಂವಿಧಾನ ಬದಲಾವಣೆ ಮಾಡೋಕ್ಕಾಗೋದಿಲ್ಲ ಅನ್ನೋ ಪದವನ್ನು ಹೇಳಿದಾಗ ಬಾಯಿ ಮುಚ್ಕೊಂಡು.